ಮೇನ್ಲಿ ಬಂದ್ಬಿಟ್ಟು ಗುಲ್ಬರ್ಗದಲ್ಲೇ, ಸುತ್ತಮುತ್ತ ಗುಲ್ಬರ್ಗದಲ್ಲೇ 20% ಶೂಟಿಂಗ್ ಮಾಡಿ, ಆಮೇಲೆ ಇಲ್ಲಿಂದ ಹಳ್ಳಿಗೆ, ಹಳ್ಳಿಯಲ್ಲಿ ಹೋಗಿ ಒಂದು ಏನು ಅಂಕಲ್ಗಿ ಅಂತ ಗಾಣಗಾಪುರ, ಅಲ್ಲಿ ಶೂಟ್ ಮಾಡಿದ್ದೀವಿ. ಸೊ ನಮ್ಮ ತಂಡ ಇಲ್ಲಿ ಫುಲ್ ಇದೆ ಎಲ್ಲರೂ. DOP ಆಗಿರ್ಬೋದು, ಡೈರೆಕ್ಟರ್ ಸರ್, ಆಮೇಲೆ ಉಗ್ರೇಗೌಡ ಪಾತ್ರ ಅಂತೇಳಿ ವಿಲನ್ ಪಾತ್ರದಲ್ಲಿ ಮಾಡಿದ್ದಾರೆ ವಿಶ್ವರಾಜ್ ಸರ್, ಆಮೇಲೆ ರಮೇಶ್ ಅಂತೇಳಿ ಹೀರೋ ಫ್ರೆಂಡ್ ಆಗಿ ಅಭಿನಯಿಸಿದ್ದಾರೆ. ಸೊ ಇದು ನಮ್ಮ ತಂಡ. ನೀವೆಲ್ಲರೂ ನಮಗೆ ಸಪೋರ್ಟ್ ಮಾಡಬೇಕು. ಉತ್ತರ ಕರ್ನಾಟಕದ ಹುಡುಗರನ್ನು ಬೆಳಿಬೇಕು. ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಏನ್ ನೋಡ್ತೀರಾ ಮೂವೀಸ್ಗಳು, ಬಟ್ ಮೇಕಿಂಗ್ ಲೆವೆಲ್ ಅಷ್ಟೇ ಇರುತ್ತೆ. ಇದು ಒಂದ್ ಸ್ವಲ್ಪ ಮೇಕಿಂಗ್ ಲೆವೆಲ್ ಚೆನ್ನಾಗಿ ಮಾಡಿರೋದ್ರಿಂದ, ಸೊ ನಿಮ್ಮ ಮುಖಾಂತರ ಜನಗಳಿಗೆ ರೀಚ್ ಆಗಬೇಕು. ನಿಮ್ ಸಪೋರ್ಟ್ ಇದ್ರೇನೆ ನಾವು ಹೊಸಬ್ರೆಲ್ಲ ಬೆಳೆಯಕ್ಕಾಗದ ಅಂತ ಹೇಳಕ್ ಇಷ್ಟಪಡ್ತೀನಿ.
ಇದು ಮೂವಿ ಮಾಡಿದ ಫಸ್ಟ್ ಟೈಮ್?
ಸರ್, ಇದು ಮೂರನೇ ಸರ್ ನಂದು. ಹಾ.
ಇದಕ್ಕೆ ಮೊದಲು ಯಾವ್ದು?
ಸರ್, ಇದಕ್ಕೆ ಮೊದಲು ನಾನೇ ಓನ್ ಆಗಿ ಒಂದು ಚಕ್ರಿ ಗ್ಯಾರೇಜ್ ಅಂತ ಮಾಡಿದ್ವಿ. ಅದಾದ್ಮೇಲೆ ಪಾಶ ಅಂತ ಹೇಳಿ ಇವ್ರದ್ದು, ಇವರ ಡೈರೆಕ್ಷನ್ ಅಲ್ಲಿ, ಇವರೇ ಪ್ರೊಡ್ಯೂಸರ್, ಅದ್ರಲ್ಲಿ ಮಾಡಿದ್ದೆ. ಈಗ ಇದು ಗದಾಗ್ರಜ ಅಂತ ಹೇಳಿ ಮಾಡ್ತಾ ಇದ್ವಿ. ಆದ್ರೆ ಇನ್ನೊಂದು ಕೆಕೆ ಅಂತೇಳಿ ಕೊಲೆಯಾದನ ಕೊಲೆಗಾರದಲ್ಲಿ ಒಂದು ಸಣ್ಣ ಪಾತ್ರದಲ್ಲಿ ಮಾಡಿದ್ದೆ.
Film sir?
Film ಅದು. ಅದು ಮೂವಿ, ಅದು ಬಿಗ್ ಫಿಲ್ಮ್.
ಮತ್ತೇನ್ ಹೇಳ, ಇನ್ನೂ ಏನ್ ಹೇಳ್ಬೇಕಂತ ಜನರಿಗೆ ಹೇಳಿ.
ಸರ್, ಜನರಿಗೆ ಏನಿಲ್ಲ ಸರ್, ಎಲ್ಲರದು ಸಪೋರ್ಟ್ ಬೇಕು. ಯಾಕಂದ್ರೆ ನೀವು ಒಬ್ಬೊಬ್ರು, ಈಗ ನಾವೇನು ಥಿಯೇಟರ್ ಮಾಡಿದ್ರೆ ಒಂದಿಷ್ಟು ಏನೋ ಥಿಯೇಟರ್ ಜನ ಬರ್ತಾರೆ ಅಲ್ಲಿ. ಬಟ್ ನಮಗೇನ್ ಗೊತ್ತಾ, ನಮಗ್ ಸಪೋರ್ಟ್ ಅಂದ್ರೆ ಏನು, ಎಲ್ಲರೂ ನೋಡೋದ್ರಿಂದಾನೇ ನಮ್ ಜನಕ್ ನಮ್ ಫೇಸ್ ರೆಕಗ್ನೈಸ್ ಆಗ್ಬೇಕು ಫಸ್ಟ್. ಆಮೇಲೆ ನಮಗ್ ಕೈ ಹಿಡಿಬೇಕಾಗಿದೆ ಜನಗಳು. ಈಗ ಒಬ್ಬೊಬ್ರಿಗೆ ಏನ್ ಲಿಂಕ್ ಏನ್ ಶೇರ್ ಮಾಡ್ತಾರೆ ಪ್ರತಿಯೊಬ್ರು, ನೀವು ಲಿಂಕ್ ಶೇರ್ ಮಾಡೋದ್ರಿಂದಾನೇ ನಿಮ್ಮಿಂದ ಒಂದ್ 10 ಜನ ನೋಡ್ತಾರೆ. 10 ಜನದಿಂದ ಅಲ್ಲೊಬ್ಬನಿಗೆ ಯಾರಿಗೂ ಇಷ್ಟ ಆಗಿ ಇನ್ನೊಬ್ಬ ಶೇರ್ ಮಾಡಿದ್ರೆ ಇನ್ನೊಂದ್ 10 ಜನ ನೋಡ್ತಾರೆ. ಎಲ್ಲರೂ ನೋಡಿ.
ಇನ್ಸ್ಟಾಗ್ರಾಮ್ ಇದು ಮಾಡ್ತಾರೆ ಸರ್, ರೀಲ್ಸ್ ಹುಡುಗರು.
ಹಾ.
ಅವರಿಗೆ ಏನು ಮೆಸೇಜ್?
ಸರ್, ರೀಲ್ಸ್ ಮಾಡೋರಿಗೆ ಏನ್ ಮೆಸೇಜ್ ಕೊಡೋಷ್ಟೇನ್ ದುಡ್ಡು ಅನ್ನಲ್ಲ ಸರ್. ಅಂದ್ರೆ ಏನು, ನಾವು ಸಿನಿಮಾ ಥ್ರೂ, ಹಾ, ಸಿನಿಮಾ ಥ್ರೂ ಇಂದ ಮೆಸೇಜ್ ಅಂದ್ರೆ ಮೀನ್ಸ್ ಅವ್ರನ್ನು ಸಪೋರ್ಟ್ ಮಾಡ್ಬೇಕು. ಎಲ್ಲರೂ ನಮಗೆ ಕೈ ಹಿಡಿದ್ರೆ ನಾವು ಬೆಳಕಾಗತ್ತೆ ಅಂತ ಹೇಳಕ್ ಇಷ್ಟಪಡ್ತೀನಿ.
ಯಾಕಂದ್ರೆ ತುಂಬಾ ರೀಲ್ಸ್ ಮುಖಾಂತರನೇ ಪ್ರಚಾರ ಸಿಗುತ್ತೆ.
ಪ್ರಚಾರ ಆಗತ್ತೆ, ಹಾ.
ಅವರು ಇದನ್ನ ನೋಡಿ, ಇದ್ರ ಬಗ್ಗೆ ಅವರು ಕೂಡ ಇಂಥದ್ದೊಂದು ಹೊಸ ಮೂವಿ ಬರ್ತಾ ಇದೆ. ನಮ್ಮ ಕಲಬುರಗಿ ಭಾಗದವರು, ಕಲ್ಯಾಣ ಕರ್ನಾಟಕದವರು ಏನೋ ಒಂದು ಹೊಸ ಪ್ರಯತ್ನ ಮಾಡ್ತಾ ಇದಾರೆ. ಆ ಹೊಸ ಪ್ರಯತ್ನಕ್ಕೆ ಎಲ್ಲರೂ ನೋಡಿದಾಗ ಏನಾಗುತ್ತೆ, ನಾವು ದೊಡ್ಡ ಮೂವಿ ಮಾಡಕ್ ಈಗ ಸದ್ಯ ಸಣ್ಣ ಮಟ್ಟದಲ್ಲೇ ಮಾಡ್ತಾ ಇದ್ದೀವಿ.
ಸಣ್ಣ ಮಟ್ಟದಲ್ಲಿ.
ಈ 1 ಅವರ್ ಮೂವಿ ಮಾಡ್ತಾ ಇದೀವಿ, 45 ನಿಮಿಷದ ಮಾಡ್ತಾ ಇದೀವಿ. ಈಗ ನೀವು ಹೆಚ್ಚಿನ ರೀತಿಯಲ್ಲಿ ಪ್ರಚಾರ ಮತ್ತು ವ್ಯೂಸ್ಗಳು ಆಯ್ತು ಅಂದಾಗ ನಮಗೇನಾಗುತ್ತೆ ಅಂದ್ರೆ, ಇನ್ನು ದೊಡ್ಡ ಮೂವಿ ಮಾಡಕ್ ಈಗ 100% ನಾವು 3 ಅವರ್ಸ್ ಇಡೀ ಸ್ಟೇಟ್ ಲೆವೆಲ್ ಅಲ್ಲಿ ಬಿಡುಗಡೆ ಆಗ್ಬೇಕು, ಎಲ್ಲಾ ಥಿಯೇಟರ್ಗಳಲ್ಲಿ ಕಟ್ಟಬೇಕು ಅಂದ್ರೆ ಇವು ಸ್ಟೆಪ್ಗಳು ನಮಗೆ ಒಂದೊಂದು ಹಂತ ಹಂತವಾಗಿ ನಾವು ನಮ್ಮ ಕಾನ್ಫಿಡೆನ್ಸ್ ಜಾಸ್ತಿ ಆಗುತ್ತೆ ಅವಾಗ.
ಮಾಡ್ಬೇಕಂತ ಇಷ್ಟ ಇದೆ.
ಕಾನ್ಫಿಡೆನ್ಸ್ ಜಾಸ್ತಿ ಆದಾಗ ನಾವು ದೊಡ್ಡ ಸ್ಟೆಪ್ ಇಡಕ್ ಬರುತ್ತೆ. ಯಾಕಂದ್ರೆ ನಮಗೆ ಭಯಗಳವ. ಇವತ್ತಿನ ದಿನಗಳಲ್ಲಿ ಯಾರು ಬೇಕಾದ್ರೂ ಸಿನಿಮಾ ಮಾಡ್ಬೋದು, ಯಾರು ಬೇಕಾದ್ರೂ ಅಚೀವ್ ಮಾಡ್ಬೋದು ಈ ವಿಚಾರದಲ್ಲಿ. ಅಷ್ಟು ಫ್ರೀ ಅದ ಟೈಮ್. ಸೊ ಹಂಗಾಗಿ ನಮ್ಗೇನಂದ್ರೆ ಈ ಪ್ರಚಾರ ಸಿಕ್ಕು ಹೆಚ್ಚಿನ ರೀತಿಯಲ್ಲಿ ವ್ಯೂ ಆಯ್ತು ಅಂದ್ರೆ 100% ನಾವು ಬಿಗ್ ಸ್ಟೆಪ್ ಇಡ್ತೀವಿ ಮುಂದಿನ ದಿನಗಳಲ್ಲಿ ಅಂತ ಅಷ್ಟೇ.
100. ಆಮೇಲೆ ಫಸ್ಟ್ ಟೈಮ್ ಕನ್ನಡ ಭವನದಲ್ಲಿ ಏನು ಸ್ವಲ್ಪ ಅದ್ದೂರಿಯಾಗಿ ಕಾರ್ಯಕ್ರಮ ಮಾಡ್ತೀವಿ. ದಯವಿಟ್ಟು ಎಲ್ಲ ಜನಗಳಿಗೆ ಸುಸ್ವಾಗತ. ಯಾರು ಬೇಕಾದ್ರೂ ಬರ್ಬೋದು, ಎಲ್ಲರೂ ವೀಕ್ಷಣೆ ಮಾಡ್ಬೋದು.
ನಾಳೆ ಸಂಜೆ 5:30ಗೆ ಕನ್ನಡ ಭವನದಲ್ಲಿ ಟ್ರೈಲರ್ ರಿಲೀಸ್ ಮಾಡ್ತಾ ಇದ್ದೀವಿ.
ಸಂಜೆ 5:30. 5:30. ಅಲ್ಲ.
8ನೇ ತಾರೀಕು ಫಿಲಮ್ ಬಿಡುಗಡೆ ಆಗುತ್ತೆ.
ಮೂವಿ ಯೂಟ್ಯೂಬ್.